ಹವಾಗುಣ ವೈಪರೀತ್ಯ ಅಂತಕ್ಕಂಥದ್ದು ಬಹಳ ದೊಡ್ಡ ಸಮಸ್ಯೆಯನ್ನು ತಂದಿಡ್ತಾ ಇದೆ ಇವತ್ತು. ಕೈಗಾರಿಕೋತ್ತರ ಪ್ರಪಂಚದಲ್ಲಿ ಅಭಿವೃದ್ಧಿಗಾಗಿ ನಾವು ಏನೇನೆಲ್ಲ ಆಡಂಬರಗಳನ್ನು ಕಂಡು ಹಿಡ್ಕೊಂಡ್ವಿ, ವಾಹನಗಳು, ಕಾರ್ಖಾನೆಗಳು, ಇದು ವಾತಾವರಣದಲ್ಲಿ ನಿಧಾನಕ್ಕೆ ಇದರದ್ದು ಪರಿಣಾಮ ಗೊತ್ತಾಗ್ತಾ. ಈಗ ನಮ್ಮಲ್ಲಿ ರಾಷ್ಟ್ರೀಯ ಅರಣ್ಯ ನೀತಿ ಪ್ರಕಾರ ನಮ್ಮ ಭಾರತದಲ್ಲಿ ಗುಡ್ಡಗಾಡುಗಳಲ್ಲಿ 66% ಕಾಡಿರಬೇಕು ಅಂತಿದೆ. ಆ ನಿಯಮಗಳೆಲ್ಲೂ ಪಾಲನೆ ಆಗ್ತಾ ಇಲ್ಲ. ವೇಗದಲ್ಲಿ ಅರಣ್ಯವನ್ನು ನಾಶ ಮಾಡ್ತಾ ಹೋದರೆ ನಾವು ನಮ್ಮ ಅದೇನು ಹೇಳ್ತಾರಲ್ಲ ಹಾಗೆ ನಮ್ಮ ತಲೆ ಮೇಲೆ ನಾವೇ ಚಪ್ಪಡಿ ಹೇಳ್ಕೊಂಡಂಗೆ ಆಗ್ತದೆ ನಾವು. ನಮಸ್ಕಾರ. ಇವತ್ತು ಹವಾಗುಣ ಬದಲಾವಣೆಯ ಕುರಿತಾಗಿ ಕೆಲವು ಮಾಹಿತಿಗಳನ್ನು ಹಂಚ್ಕೊಳ್ಳೋಣ. ಈ ಹವಾಗುಣ ಬದಲಾವಣೆ, ಭೂ ಬಿಸಿ ಏರಿಕೆ ಅಥವಾ ಹವಾಮಾನ ವೈಪರೀತ್ಯ ಅಥವಾ ಇವತ್ತಿನ ಹೇಳೋದಾದರೆ ಹವಾಗುಣ ತುರ್ತು ಪರಿಸ್ಥಿತಿ ಅಂತ ಕರೀತಾ ಇರ್ತಕ್ಕಂಥ ವಿಷಯ ಬಹಳ ಇತ್ತೀಚೆಗೆ ಅದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದು ಹೇಗೆ ಬಹಳ ಸರಳವಾಗಿ ಅರ್ಥ ಮಾಡ್ಕೋಬೇಕು ಅಂತಂದರೆ, ನಮಗೆ ಚಳಿಗಾಲದಲ್ಲಿ ನಾವು ಹೊದಿಕೆ ಜಾಸ್ತಿ ಬೇಕಾಗತ್ತೆ. ಒಂದು ಬೆಡ್ಶೀಟು, ಅದ್ರ ಮೇಲೆ ಒಂದು ರಗ್ಗು. ಹಾಗಂಥೇಳಿ ಆ ಬೆಡ್ಶೀಟಾಗಲಿ ರಗ್ಗಾಗಲಿ ತನ್ನಿಂತಾನೇ ಅದು ಬಿಸಿ ಆಗಲ್ಲ. ಅದು ನಮ್ಮ ದೇಹದ ಶಾಖವನ್ನು ವಾತಾವರಣಕ್ಕೆ ಬಿಡುಗಡೆ ಮಾಡದಿದ್ದಂಗೆ ಹಿಡಿದಿರ್ತದೆ. ಅದು ನಮ್ಮ ಬೆಚ್ಚಗಿನ ಅನುಭವವನ್ನು ಕೊಡ್ತದೆ. ಇದು ಹವಾಗುಣ ಬದಲಾವಣೆದು ಹೆಚ್ಚು ಕಡಿಮೆ ಇದೇ ಕತೆ. ಈ ಪ್ರತಿ ವರ್ಷ ಪ್ರತಿ ದಿವಸ ಏನು ವಾತಾವರಣಕ್ಕೆ ಇಂಗಾಲಾಮ್ಲಗಳು, ಮೀಥೇನು ಬೇರೆ ಬೇರೆ ಕಾರ್ಖಾನೆಗಳಿಂದ ವಾಹನಗಳಿಂದ ಸೇರ್ತವಲ್ಲ, ಈ ಏನು ಇಂಗಾಲಾಂಶದ ಅಂಶ ಏನಿದೆ ಅದು ಒಂದೊಂದು ಲೇಯರ್ ಹಂಗೆ ಜಮಾ ಆಗ್ತಾ ಹೋಗ್ತದೆ, ಅಲ್ಲಿ ವಾತಾವರಣದಲ್ಲಿ ಸೇರ್ತಾ ಹೋಗ್ತದೆ. ಅದು ಭೂಮಿಯ ಶಾಖವನ್ನು ಹೊರಗಡೆ ಬಿಟ್ಕೊಡೋದಿಲ್ಲ, ವಾಪಸ್ ಹೋಗೋದಿಲ್ಲ. ಹಾಗಾಗಿ ಅದು ಭೂಮಿ ನಾವು ಏನು ಚಳಿಗಾಲದಲ್ಲಿ ರಗ್ಗು ಹೊದ್ದಾಗ ಏನು ಅನುಭವ ಆಗುತ್ತೋ ಅದೇ ಅನುಭವ ಈಗ ಇಡೀ ಭೂಮಿಗೂ ಆಗ್ತಾಯಿದೆ. ಭಾಳ ಸಿಂಪಲ್ಲಾಗಿ ಹೇಳೋದಾದರೆ ಒಂದೊಂದೇ ಕಂಬಳಿಯನ್ನು ನಾವು ಪ್ರತಿ ವರ್ಷ ಹೊತ್ತಾ ಇದ್ದೀವಿ. ಇದು ಒಂದು ಕಡೆ ಆದರೆ, ಎರಡನೇದಾಗಿ ಈ ನಮ್ಮ ಇಂಗಾಲಾಮ್ಲವನ್ನು ಹೀರಿಕೊಳ್ತಕ್ಕಂಥ ಕಾಡಿನ ಪ್ರಮಾಣ ಅತಿ ವೇಗವಾಗಿ ಪ್ರಪಂಚದಾದ್ಯಂತ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಅದು ಅದರ ಇಂಗಾಲಾಮ್ಲದ ಅಥವಾ ಅದರ ಪರಿಣಾಮ ಹೆಚ್ಚು ಹೆಚ್ಚು ಆಗ್ತಾ ಇದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದರಿಂದ ಏನಾಗುತ್ತೆ, ನೋಡಿ, ಹವಾಗುಣ ವೈಪರೀತ್ಯ ಅಂತಕ್ಕಂಥದ್ದು ನಮಗೆ ಬಹಳ ದೊಡ್ಡ ಸಮಸ್ಯೆಯನ್ನು ತಂದಿಡ್ತಾ ಇದೆ ಇವತ್ತು. ಅಕಾಲಿಕವಾದ ಮಳೆ ಬರ್ತಾ ಇದೆ, ಮತ್ತು ಒಂದು ಕಡೆ ಬರಗಾಲ, ಒಂದು ಕಡೆ ಮಳೆಗಾಲ. ಈಗಿನ ದಿನಮಾನಗಳಲ್ಲಿ, ಅದು ಪಶ್ಚಿಮ ಘಟ್ಟಗಳಲ್ಲಿ ಒಂದೇ ದಿನದಲ್ಲೇ ಮೂರು ಋತುಮಾನಗಳನ್ನು ಅನುಭವಿಸ್ತಾ ಇದ್ದೀವಿ ನಾವೆಲ್ಲ ಇಲ್ಲಿ. ಬೆಳಿಗ್ಗೆ ಮುಂಚೆ ಎದ್ದರೆ ಮಂಜು ಇಬ್ಬನಿಯಿಂದ ಕೂಡಿರ್ತಕ್ಕಂಥ ವಾತಾವರಣ, ಚಳಿ ಇರುತ್ತೆ. ಅದೇ 8 ಗಂಟೆ 9 ಗಂಟೆ ಮೇಲೆ 11, 12, 1, 3, 4 ಗಂಟೆವರೆಗೆ ವಿಪರೀತ ಸೆಕೆ, ಮೈಯೆಲ್ಲ ಉರಿ ಬರ್ತಕ್ಕಂಥ ಸೆಕೆ. ಹಾಗೆ ಸಂಜೆ ದಿಢೀರ್ ಮಳೆ, ಮೇಘಸ್ಫೋಟದಂಥ ಮಳೆಗಳು. ಇವೆಲ್ಲ ಏನು ಕಾರಣ ಮತ್ತು ಇದಕ್ಕೆ ಏನು ಕ್ಲೈಮೇಟ್ ಚೇಂಜ್ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ ಈ ತರಹದ ವಿಪರೀತದ ಋತುಮಾನಗಳ ಬದಲಾವಣೆ ಆಗಲಿಕ್ಕೆ ಕಾರಣ ಆಗ್ತಾಯಿದೆ. ಇದರ ಜೊತೆಗೆ ಒಟ್ಟು ಭೂಮಿಯ ಸರಾಸರಿ ಉಷ್ಣಾಂಶ ಪ್ರೀ ಇಂಡಸ್ಟ್ರಿಯಲ್ ಪೀರಿಯಡ್ನಲ್ಲಿ, ಅಂದರೆ ಕೈಗಾರಿಕಾ ಕ್ರಾಂತಿ ಆಗೋಕ್ಕೂ ಮೊದಲು ಏನಿತ್ತಲ್ಲ, ಅದು ಸರಾಸರಿ 14 ಡಿಗ್ರಿ ಇತ್ತು ಇಡೀ ಭೂಮಿಯ ಸರಾಸರಿ ಉಷ್ಣಾಂಶ. ಅದು ಈಗ ಏನಾಗಿದೆ, ಕೈಗಾರಿಕೋತ್ತರ ಪ್ರಪಂಚದಲ್ಲಿ ಅಭಿವೃದ್ಧಿಗಾಗಿ ನಾವು ಏನೇನೆಲ್ಲ ಆಡಂಬರಗಳನ್ನು ಕಂಡುಹಿಡ್ಕೊಂಡ್ವಿ, ವಾಹನಗಳು, ಕಾರ್ಖಾನೆಗಳು, ಇದು ವಾತಾವರಣದಲ್ಲಿ ನಿಧಾನಕ್ಕೆ ಇದರದ್ದು ಪರಿಣಾಮ ಗೊತ್ತಾಗ್ತಾ ಹೋಗ್ತಾ ಇದೆ. ಈಗ ಏನು ಮಾಡೋದು ಇಂಥ ಸಂದರ್ಭದಲ್ಲಿ? ಇದನ್ನು, ಈ ವೈಪರೀತ್ಯವನ್ನು ಕಡಿಮೆ ಮಾಡೋದು ಹೇಗೆ? ನೋಡಿ, ಇದು ಒಂದು ತರಹ ವಿಷಚಕ್ರ ಇದ್ದಂಗೆ ಇದು. ನಮ್ಮಲ್ಲಿ ಇಂಗಾಲಾಮ್ಲನೂ ಉತ್ಪಾದನೆ ಆಗುತ್ತೆ, ನೆಲದಾಳದಲ್ಲಿ ಆ ಕಡೆ ಹಿಮಗಲ್ಲುಗಳ ಅಡಿಯಲ್ಲಿ ಮೀಥೇನ್ ಎಂಬ ಮತ್ತೊಂದು ಇದಿದೆ. ಅದು ಈ ಇಂಗಾಲಾಮ್ಲಕ್ಕಿಂತ ಹೆಚ್ಚು ಜಾಸ್ತಿ ಮಾಲಿನ್ಯಕ್ಕೆ ಕಾರಣ ಆಗ್ತಕ್ಕಂಥ ಒಂದು ಆಮ್ಲ ಅದು. ಅದೇ ಥರ ಬೇರೆ ಬೇರೆ ನಾವು ಕೈಗಾರಿಕೆಗಳು ಬಳಸ್ತಕ್ಕಂಥದ್ದು, ಬೇರೆ ಬೇರೆ ನಮ್ಮ ಯಂತ್ರಗಳಲ್ಲಿ ಬಳಸ್ತಕ್ಕಂಥ ಅನಿಲಗಳು ಕೂಡ ವಾತಾವರಣ ಬಿಸಿ ಏರಿಕೆಗೆ ಕಾರಣ ಆಗ್ತಾ ಇದ್ದಾವೆ. ಈಗ ವಿಜ್ಞಾನಿಗಳ ಅಭಿಪ್ರಾಯ ಏನು ಅಂತಂದರೆ, ಬಹಳ ಸುಲಭವಾಗಿ ನಾವು ಈ ಕ್ಲೈಮೇಟ್ ಚೇಂಜನ್ನು ಏನು ಯುದ್ಧವನ್ನು ಗೆಲ್ಲಲಿಕ್ಕೆ ಸಾಧ್ಯವೇ ಅಥವಾ ಸಾಧ್ಯ ಇಲ್ಲವೇ ಅನ್ನೋದು ಒಂದು ಪ್ರಶ್ನೆ. ಈಗ ಸಾಧ್ಯ ಇದೆ. ಸಾಧ್ಯ ಹೇಗಿದೆ ಅಂತಂದರೆ, ಈಗ ನಮಗೆ ಜ್ವರ ಬಂದಾಗ ನಾವು ವೈದ್ಯರ ಹತ್ರ ಹೋಗ್ತೀವಿ, ಅವರೇನೋ ಒಂದು ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೆ, ಮಾತ್ರೆಯನ್ನು ಕೊಡ್ತಾರೆ, ಕೆಲವು ಬಾರಿ ಆ್ಯಂಟಿಬಯೋಟಿಕ್ ಹಾಕ್ತಾರೆ, ನಮಗೆ ಜ್ವರ ಹುಷಾರಾಗುತ್ತೆ. ಈಗ ಈ ಭೂಮಿಗೆ ಬಂದಿದ್ದ ಜ್ವರವನ್ನು ಹೇಗೆ ಹುಷಾರು ಮಾಡೋದು? ಈಗ ನಾವೆಲ್ಲ ಇಡೀ ಮನುಕುಲ ಏನು 800 ಕೋಟಿ ಜನಸಂಖ್ಯೆ ಇದೆಯಲ್ಲ, ಈ 800 ಕೋಟಿ ಜನಸಂಖ್ಯೆಯು ಮನಸ್ಸು ಮಾಡಿದರೆ ಈ ಬದಲಾವಣೆಯನ್ನು ನಾವು ನಿಲ್ಲಿಸಬಹುದು, ತಗ್ಗಿಸಬಹುದು. ಈಗ ಸುಮಾರು 15.5 ಡಿಗ್ರಿಗೆ ಏರಿದೆ ಸರಾಸರಿ ಉಷ್ಣಾಂಶ. ಅದನ್ನ ಇಲ್ಲಿಗೆ ನಿಲ್ಲುವ ಹಾಗೆ ಮಾಡಿದರೆ ಮನುಕುಲಕ್ಕೆ ಒಂದು ಒಳಿತಾಗ್ತದೆ. ಇಲ್ಲ ಅಂತಂದರೆ ಕ್ರಮೇಣವಾಗಿ ಇದೇ ಕಾರಣಕ್ಕಾಗಿ ಈ ಮನುಷ್ಯ ಕುಲ ಒಂದಿಷ್ಟು ವರ್ಷಗಳಲ್ಲಿ ನಿರ್ನಾಮ ಆದರೂ ಆಶ್ಚರ್ಯ ಇಲ್ಲ. ಹಾಗಿದ್ದಾಗ ನಾವು ಏನು ಮಾಡಬೇಕು ಅಂತಂದರೆ, ಪ್ರಪಂಚದ ವಿಜ್ಞಾನಿಗಳು, ತಜ್ಞರು, ಪರಿಸರ ತಜ್ಞರು ಏನು ಹೇಳ್ತಾರೆ ಅಂತಂದರೆ, ಈಗ ಹಾಲಿ ಇರ್ತಕ್ಕಂಥ ಕಾಡಿನ ಪ್ರಮಾಣವನ್ನು ಉಳಿಸ್ಕೊಬೇಕು. ಒಂದು ಬಹಳ ಮುಖ್ಯವಾಗಿ ಇರುವ ಪ್ರಾಥಮಿಕ ಅರಣ್ಯಗಳೇನಿದ್ದಾವೆ, ಮಳೆಕಾಡುಗಳಿರ್ಬೋದು ಅಥವಾ ಅಮೆಝಾನ್ ಫಾರೆಸ್ಟು, ಪಶ್ಚಿಮ ಘಟ್ಟಗಳು, ಎಲ್ಲಿ ಪ್ರಪಂಚದಲ್ಲಿ ಎಲ್ಲೆಡೆ ಏನು ಕಾಡುಗಳು ಅಂತಿದೆಯಲ್ಲ, ಆ ಕಾಡುಗಳನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮೊದಲು ಮಾಡಬೇಕು. ಅದು ಯಾವುದೇ ಕಾರಣಕ್ಕೂ ಅದನ್ನ ಹಾಳು ಮಾಡಬಾರ್ದು, ನಾಶ ಮಾಡಬಾರ್ದು, ಒತ್ತುವರಿ ಮಾಡಬಾರ್ದು. ಅದರ ಜೊತೆಯಲ್ಲಿ ಈಗ ಹಾಲಿ ಇರುವ ಕಾಡಿನ ಪ್ರಮಾಣವನ್ನು ಹೆಚ್ಚು ಮಾಡ್ತಾ ಹೋಗಬೇಕು ಅಂತ. ಈಗ ನಮ್ಮಲ್ಲಿ ರಾಷ್ಟ್ರೀಯ ಅರಣ್ಯ ನೀತಿ ಪ್ರಕಾರ ನಮ್ಮ ಭಾರತದಲ್ಲಿ ಗುಡ್ಡಗಾಡುಗಳಲ್ಲಿ 66% ಕಾಡಿರಬೇಕು ಅಂತಿದೆ. ಆಮೇಲೆ ಸಮತಟ್ಟಾದ ಬಯಲು ಪ್ರದೇಶದಲ್ಲಿ 33% ಅರಣ್ಯ ಇರಬೇಕು ಅಂತ ನಾವೇ ಮಾಡ್ಕೊಂಡಿದ್ದ ನಿಯಮ ಇದೆ. ಆ ನಿಯಮಗಳೆಲ್ಲೂ ಪಾಲನೆ ಆಗ್ತಾ ಇಲ್ಲ. ಎಲ್ಲೂ ಕೂಡ 66% ಬಿಡಿ, ಪಶ್ಚಿಮ ಘಟ್ಟಗಳಲ್ಲೇ 33% ಅರಣ್ಯ ಇಲ್ಲ, ಈಗ ಕಡಿಮೆ ಆಗ್ತಾ ಇದೆ ಅದು. ಈ ತರಹದ ವೇಗದಲ್ಲಿ ಅರಣ್ಯವನ್ನು ನಾಶ ಮಾಡ್ತಾ ಹೋದರೆ ನಾವು ನಮ್ಮ ಅದೇನು ಹೇಳ್ತಾರಲ್ಲ ಹಾಗೆ ನಮ್ಮ ತಲೆ ಮೇಲೆ ನಾವೇ ಚಪ್ಪಡಿ ಎಳ್ಕೊಂಡಂಗೆ ಆಗ್ತದೆ. ನಾವೀಗ ಒಬ್ಬೊಬ್ಬರು ಒಂದೊಂದು ಗುಳಿಗೆಯಾಗಿ ಕೆಲಸ ಮಾಡಬೇಕು, ನಮ್ಮ ಐಷಾರಾಮಿತನವನ್ನು ಬಿಡಬೇಕು, ನಮ್ಮ ಆಸೆಗಳಿಗೆ ಮಿತಿ ಹಾಕ್ಕೊಬೇಕು, ಕೊಳ್ಳುಬಾಕ ಸಂಸ್ಕೃತಿಯಿಂದ ದೂರ ಇರಬೇಕು. ಎಲ್ಲ ಸಾಧ್ಯವಾಗುವ ಪರಿಸರಕ್ಕೆ ಹಾನಿ ಮಾಡದಂತೆ ಇರಲಿಕ್ಕೆ ಏನೇನು ಪ್ರಯತ್ನಗಳು ಮಾಡಬೇಕು ಅದನ್ನ ಪ್ರತಿಯೊಬ್ಬರೂ ಮಾಡಿದರೆ ನಾವು ಮುಂದಿನ ದಿನಗಳಲ್ಲಿ ಈ ಹವಾಗುಣ ಬದಲಾವಣೆಯ ಪರಿಣಾಮಗಳಿಂದ ಬಚಾವಾಗ್ಬೋದು ಅಂತಕ್ಕಂಥ ಒಂದು ದೂರದ ಆಸೆ ಅಷ್ಟೇ ಅದು. ಇದನ್ನು ಜಾಗೃತಿಯ ಮೂಲಕ ಅತ್ಯಂತ ಹೆಚ್ಚು ಜನರು ಇದನ್ನು ಪಾಲನೆ ಮಾಡ್ತಾ ಹೋದರೆ ಒಂದು ಹಂತದಲ್ಲಿ ಇದು ಬಹುಶಃ ನಾವು ಒಟ್ಟಾಗಿ ಹೋರಾಟ ಮಾಡಿ ಈ ಹವಾಗುಣ ಬದಲಾವಣೆಯ ಪರಿಣಾಮಗಳನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಒಂದು ಕಾಣ್ತದೆ. ಆದರೆ ಕೆಲವು ಜಾಗತಿಕ ನಾಯಕರು, ಬಲಿಷ್ಠ ದೇಶಗಳ ನಾಯಕರು ಕೂಡ ಕೆಲವೊಂದು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅವರು ಅಭಿವೃದ್ಧಿಯ ಇದರಲ್ಲಿ ವಿಮಾನದಲ್ಲೇ ಹೋಗ್ತಾ ಇದ್ದಾರೆ ಅವರು. ಹಾಗಾಗಿ ಅವರು ಕೆಲವರು ಹೇಳ್ತಾರೆ, ಇದು ಹವಾಗುಣ ಬದಲಾವಣೆ ಎಂಬ ಈ ಪ್ರಕ್ರಿಯೆಯೇ ಸುಳ್ಳು, ಇದನ್ನು ನಂಬಬೇಡಿ ಅಂತ ಹೇಳ್ತಾರೆ. ಆದರೆ ಪ್ರಪಂಚದ ಎಲ್ಲ ವಿಜ್ಞಾನಿಗಳು ಕೂಡ ಇದು ಸತ್ಯ ಅಂತ ಒಪ್ಕೊಂಡಿದ್ದಾರೆ. ಹಾಗಿದ್ದಾಗ ನಾವು ಅದರ ಜೊತೆಗೆ ಬಾಳುವ, ಏಗುವ ಮತ್ತು ಅದನ್ನು ಯಾವ ಥರದಲ್ಲಿ ಕಡಿಮೆ ಮಾಡಬಹುದು, ಮನುಕುಲವನ್ನು ಮುಂದಿನ ಪೀಳಿಗೆಗೆ ನಾವು ಶುದ್ಧ ವಾತಾವರಣವನ್ನು ಬಿಟ್ಟು ಹೋಗ್ಬೋದು ಅನ್ನೋದನ್ನು ನಾವು ಇನ್ನು ಪ್ರತಿದಿನ ಪ್ರತಿನಿತ್ಯ ಅದನ್ನು ಚಿಂತನೆ ಮಾಡೋದು ಈ ಹೊತ್ತಿನ ತುರ್ತು ಅಂತ ನಾವು ಬಹಳ ದೊಡ್ಡದಾಗಿ ಪ್ರತಿಪಾದನೆ ಮಾಡಬೇಕಾಗ್ತದೆ. ಇದರಲ್ಲಿ ಎಲ್ಲರೂ ಕೈ ಜೋಡಿಸಿದರೆ ಮಾತ್ರ ಈ ಯುದ್ಧವನ್ನು ನಾವು ಗೆಲ್ಲಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಮತ್ತೊಮ್ಮೆ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.